ನಮಸ್ಕಾರ ರೀ ಎಲ್ಲರಿಗೂ. Hello everyone, welcome back to my channel. ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಯಿಯಿಂದ ಏನೇನು ಮಾಡ್ಬೋದು ಅಂತ ಹೇಳಿ ನೋಡೋಣ ಬರ್ರಿ. ಅವರೆಕಾಳಿಂದ ಹುಳಿ ಸಾರು ಮಾಡಕತ್ತೇನೆ ರೀ. ಬನ್ನಿರಿ, ಅವರೆಕಾಳು ಹುಳಿ ಸಾರು ಹೆಂಗಂತ ನಾವು ಮಾಡೋದು ನೋಡೋಣ ರೀ. ನಾನು ಒಂದು ಕಾಲು ಕೆಜಿಯಷ್ಟು ಬೀನ್ಸ್ ತೊಗೊಂಡೀನಿ. ಬೀನ್ಸು, ಅವರೆಕಾಳು, ಇದಕ್ಕೆ ಬೇಕಾಗಿದ್ದಂಥ ಬೀನ್ಸು, ಅವರೆಕಾಳು, ಕ್ಯಾರೆಟು, ನವಿಲುಕೋಸು ಗೆಡ್ಡೆ ಒಂದು ಹೆಚ್ಕೊಂಡಿನಿ. ಇಲ್ಲಿ ಬೆಂಗಳೂರಿನಾಗ ನೋಡ್ರಿ, ಅವರೆಕಾಳು ಸೀಸನ್ ಮುಗಿಯುತ್ತನ ಅವರೆಕಾಳಿಂದ ಸ್ಪೆಷಲ್ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಒಂದೆರಡು ಈರುಳ್ಳಿಯನ್ನು ಹೆಚ್ಕೊಂಡು, ಒಂದು ಟೊಮೆಟೊ ಹೆಚ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಕತ್ತೇನೆ ರೀ. ಈ ಕಡೆ ಬಾಯ್ಲ್ ಹಾಕೊಂಡು ಈ ಕಡೆ ಫ್ರೈ ಮಾಡ್ಕೊಕತ್ತೇನೆ ರೀ. ಹಂಗೆ ನೋಡ್ಬೋದು ನೀವು, ಚೆನ್ನಾಗಿ ಫ್ರೈ ಆದ್ಮೇಲೆ ಮಿಕ್ಸಿಗೆ ಹಾಕೋಬೇಕ್ರಿ. ಇದ್ರ ಜೊತೆಗೆ ಒಂದು ಕಪ್ನಷ್ಟು, ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ತುರಿದು ಇಟ್ಕೋಬೇಕ್ರಿ. ಕೊಬ್ಬರಿ ತುರಿದು ಈ ಟೊಮೆಟೊ ಹುರ್ಕೊಂಡಿವಲ್ರಿ, ಅದನ್ನೆಲ್ಲ ಸೇರಿಸಿ ಮಸಾಲೆಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಟೊಮೆಟೊ, ಉಳ್ಳಾಗಡ್ಡಿ, ತೆಂಗಿನ ತುರಿ ಎಲ್ಲನೂ ರುಬ್ಕೊಂಡು ಈ ಥರ ಮಸಾಲೆ ರೆಡಿ ಮಾಡ್ಕೋಬೇಕ್ರಿ. ಆಮೇಲೆ ನೀವು ಒಂದೆರಡು ಮೆಣಸಿನ್ಕಾಯಿ ಹಾಕೋರಿ, ಕೆಂಪು ಮೆಣಸಿನ್ಕಾಯಿ ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರ್ತೈತಿ. ಒಣ ಮೆಣ್ಸಿನ್ಕಾಯಿ ಹಾಕೊಂಡ್ಬಿಟ್ಟು ರುಬ್ಕೋರಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕನ್ಸತ್ತಲ್ಲ ಅದನ್ನೆಲ್ಲ ನೋಡಿ ನೀವು ಸಾಂಬಾರು ಹದ ಮಾಡ್ಕೋರಿ. ಇದು ತರಕಾರಿ ಎಲ್ಲ ಕುದಿಸಿಟ್ಕೊಂಡಿದ್ವಲ್ಲ, ಅದಕ್ಕೆ ಈ ಮಸಾಲೆನ ಆ್ಯಡ್ ಮಾಡ್ಬೇಕ್ರಿ. ಕೊಬ್ಬರಿ, ಟೊಮೆಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕೊಂಡು ರುಬ್ಕೊಂಡಿದ್ದು ಇದಕ್ಕೆ ಆ್ಯಡ್ ಮಾಡ್ಕೋರಿ. ಹಂಗೆ ಒಂದು ಚಮಚದಷ್ಟು ಗರಂ ಮಸಾಲೆ ಹಾಕೋರಿ, ಸಾಂಬಾರು ಪುಡಿ ಹಾಕೋರಿ. ನಿಮಗೂ ಉಪ್ಪು ಎಷ್ಟು ಬೇಕಲ್ಲ ನೋಡಿ ರುಚಿಗೆ ತಕ್ಕಷ್ಟು ಹಾಕೋರಿ. ನೋಡಿರಿ, ಇದೇನು ಸಿಂಪಲ್ ಆಗಿರುತ್ತೆ. ದಿನ ಬೇಳೆ ಸಾರು ತಿಂದು ತಿಂದು ಬೇಜಾರಾದಾಗ ಇದನ್ನ ಒಂದು ಸತ ಮಾಡಿಕೊಡ್ರಿ. ಈ ಕಡೆ ಬೆಂಗಳೂರು ಸೈಡ್ ಅಂತೂ ತುಂಬ ಅವರೆಕಾಳು ಸಾಂಬಾರೆಲ್ಲ ಮಾಡೋದ್ರಿಂದ ನಾನು ನನ್ನ ಫ್ರೆಂಡ್ ಹತ್ರ ಕೇಳಿ ಮಾಡ್ತಾ ಇರೋದ್ರಿ. ಈ ಕಡೆ ರಾಗಿ ಮುದ್ದೆ ರೆಡಿ ಮಾಡ್ಕೋಕತ್ತೇವ್ರಿ. ರಾಗಿ ಮುದ್ದೆ ತಿರ್ಕೊಂತ ಆ ಕಡೆ ಸಾಂಬಾರು ಕುದಿಯೋಕೆ ಬಿಟ್ವಿ. ನೋಡಿರಿ, ರಾಗಿ ಮುದ್ದೆ ರೆಡಿ ಆಯಿತು, ಈ ಕಡೆ ಅನ್ನ ರೆಡಿ ಆಯಿತು, ಈ ಕಡೆ ಸಾಂಬಾರು ಅಂತೂ ಘಮ ಘಮ ಸ್ಮೆಲ್ ಬರಕತ್ತಿ. ಇದರಲ್ಲಿರೋ ಟೇಸ್ಟು ಯಾವ 5 ಸ್ಟಾರ್ ಹೋಟೆಲ್ಲು ಕೊಡೋಕ್ಕಾಗಲ್ಲ ರೀ. ಒಂದು ಸತ ಟ್ರೈ ಮಾಡಿರಿ. ಈ ಸೀಸನ್ ಮುಗಿಯೋದ್ರಾಗ ಟ್ರೈ ಮಾಡಿ ನನಗೆ ಏನಾಗಿತ್ತು ಟೇಸ್ಟ್ ಅಂತ ಹೇಳ್ರಿ. ಇದು ಸಿಂಪಲ್ ಐತ್ರಿ. ಟೊಮೆಟೊ ಸಾರು, ಬೇಳೆ ಸಾರು ಬೇಜಾರಾದಾಗ ಈ ಥರ ಒಂದು ಸತ ಟ್ರೈ ಮಾಡಿರಿ. ಮುದ್ದೆ, ದೋಸೆ, ಸಾಂಬಾರು ಎಲ್ಲ ಟೇಸ್ಟ್ ಆಗುತ್ತೆ. ಈ ಕಡೆ ಲಾಸ್ಟ್ಗೆ ಏನು ಮಾಡ್ಬೇಕು ರೀ, ಒಗ್ಗರಣೆಗೆ ಎಣ್ಣೆ ಹಾಕೊಂಡಿವ್ರಿ. ಹಿಂಗೆ ಹಾಕೋಕತ್ತೇನ್ರಿ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೋಬೇಕ್ರಿ. ಸಾಸಿವೆ, ಕರಿಬೇವು ಎಲ್ಲ ಒಗ್ಗರಣೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋರಿ. ಎಲ್ಲ ಫ್ರೈ ಆದ ನಂತರ ಇಲ್ಲಿ ಸಾಂಬಾರು ಏನು ಕುದಿಸಿಟ್ಕೊಂಡಿದ್ವಲ್ಲ ಅದಕ್ಕೆ ಈ ಒಗ್ಗರಣೆನ ಸುರುಕೋರಿ.
ಹಾಕೊಂಬಿಟ್ರೆ ಮುಗೀತು ನೋಡಿರಿ, ಸಿಂಪಲ್ಲಾಗಿ ಸಾಂಬಾರು ರೆಡಿ ಆಯಿತು. ಫಟ್ ಅಂಥೇಳಿ ಗೆಸ್ಟ್ ಬಂದಾಗ ಯಾವ ಪಲ್ಯ ಮಾಡಲಿ ಅಂತ ಯೋಚನೆದು ಇಲ್ಲ, ಪಲ್ಯ ಸಾಂಬಾರು ಎರಡೂ ಸೇರಿ ಒಂದ್ರಾಗ ಆಗತ್ತೆ ರೀ. ಈಗ ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಚೆನ್ನಾಗಿರ್ತೈತೆ ರೀ. ನೋಡಿರಿ, ಈ ಥರ ಆತು. ಇದ್ರ ತಿಂದವ್ರದ್ದು ಮಜಾ ತಿನ್ನೋರಿಗೆ ಗೊತ್ತು ರೀ ಇದ್ರದ್ದು. ಒಂದು ಸತ ಟ್ರೈ ಮಾಡಿರಿ. ಇದಕ್ಕೆ ಬೇಕಾ ನೀವು ಆಲೂಗಡ್ಡೆ ಹಾಕೋಬೋದು ರೀ, ಬದನೇಕಾಯಿ ಹಾಕೋಬೋದು, ನುಗ್ಗೆಕಾಯಿ ಹಾಕೋಬೋದು, ನಿಮ್ಗೆ ಯಾವ ತರಕಾರಿ ಇಷ್ಟ ಅದೆಲ್ಲ ಹಾಕೋಬೋದು. ಅದೇನೂ ಚೇಂಜ್ ಅನ್ಸಲ್ಲ, ಎಲ್ಲನೂ ತರಕಾರಿ ಸಾಂಬಾರು ಟೇಸ್ಟ್ ಆಗೈತೆ. ಅವರೆಕಾಳು ಹುಳಿ ಸಾರು ನೀವು ಮಾಡಿ ನಂಗೆ ಹೇಳಿ.
Thank you for watching. Keep supporting me. ಸಿಗೋಣ ಮತ್ತೆ ನಾಳೆ. ಬಾಯ್. ಧನ್ಯವಾದಗಳು.